Kalaburagi ಯಲ್ಲಿ MLC ರವಿಕುಮಾರ್ ಹೇಳಿಕೆ, ವಿಚಾರಣೆಗೆ ಬಂದಿದ್ದೇನೆ, ಹನ್ನೊಂದು ಗಂಟೆಗೆ ವಿಚಾರಣಾಧಿಕಾರಿ ಮುಂದೆ ಹಾಜರಾಗ್ತೇನೆ, ಇನ್ನು ವಿಚಾರಣೆಯ ಬಳಿಕ ಪ್ರಕರಣದ ಸಂಬಂಧ ಮಾತಾಡ್ತೇನೆ ಎಂದು ಹೇಳಿದ್ದಾರೆ. ಅಷ್ಟಲ್ಲ, ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ಳುತ್ತೇನೆ, ರಾಜ್ಯದಲ್ಲಿ ನಾಲ್ಕು ತಿಂಗಳಿನಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಇನ್ನು ಕೇಳಿದರೆ ನಾವೇನು ಸಂಬಳ ರೀತಿಯಲ್ಲಿ ಕೊಡ್ತೀವಿ ಅಂತ ಹೇಳಿದ್ವಾ ಅಂತ ಕೇಳ್ತಿದ್ದಾರೆ. ಇನ್ನು ಗ್ಯಾರಂಟಿ ಸರಿಯಾಗಿ ಅನುಷ್ಠಾನ ಆಗ್ತಿಲ್ಲ, ಆದರೆ ಗ್ಯಾರಂಟಿ ಅನುಷ್ಠಾನ ಸಮಿತಿಗೆ ಸರಿಯಾಗಿ ವೇತನ ಮಾಡ್ತಿದೆ. ಇನ್ನು ಮಹಿಳೆಯರಿಗೂ ಕೊಡುವ ಬದಲು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಡ್ತಿದೆ. ಇನ್ನು ನಮ್ಮ ರಾಜ್ಯದ ಎಲ್ಲ ಮಹಿಳೆಯರು ಇದರ ವಿಚಾರ ಗಂಭೀರವಾಗಿ ಪರಿಗಣಿಸಬೇಕು ಎಂದು ಹೇಳಿದರು. ಸರ್ಕಾರ ಬೀಜ ಗೊಬ್ಬರಗಳ ಮೇಲೆ ಬೆಲೆ ಹೆಚ್ಚಳ ಮಾಡಿದೆ, ರೈತರಿಗೆ ಕೊಡುವ ನಾಲ್ಕು ಸಾವಿರ ರೂಪಾಯಿ ಕೂಡ ರದ್ದು ಮಾಡಿದೆ. ಇನ್ನು ಇವಾಗ ಜನೌಷಧಿ ಕೇಂದ್ರ ಸ್ಥಗಿತ ಮಾಡಿದ್ದಾರೆ. ಇನ್ನು ಕೇಂದ್ರದ ಯಾವುದೇ ಯೋಜನೆ ಇರಲಿ ಜನ ವಿರೋಧಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಜನೌಷಧಿ ಕೇಂದ್ರ ಕೂಡ ಏನ್ ಮಾಡಿದೆ ನಿಮಗೆ? ಬಡವರಿಗೆ ಅನುಕೂಲ ಆಗುವ ಯೋಜನೆ ಇದಾಗಿದ್ದು ಕರ್ನಾಟಕದಲ್ಲಿ ಒಂದು ರೀತಿಯಲ್ಲಿ ದರೋಡೆ ಸರ್ಕಾರ ಇದೆ ಎಂದು ಹೇಳಿದ್ದಾರೆ.
ಗಂಟೆಗೆ ವಿಚಾರಣೆ ಇದೆ, ಅದನ್ನ ಅಟೆಂಡ್ ಮಾಡಿ ಬಂದ ನಂತರ ನಾನು ಪ್ರೆಸ್ ಅನ್ನ ಅಡ್ರೆಸ್ ಮಾಡ್ತೇನೆ. ಅದಕ್ಕಿಂತ ಪೂರ್ವದಲ್ಲಿ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ಳೋದೇನು ಅಂತಂದ್ರೆ, ಇಡೀ ರಾಜ್ಯದಲ್ಲಿ ನಾಲ್ಕು ತಿಂಗಳಿಂದ, ಅಂದ್ರೆ ಮಾರ್ಚ್, ಏಪ್ರಿಲ್, ಮೇ, ಇದು ಜೂನ್, ಈಗ ಅಂದ್ರೆ ಮೂರು ತಿಂಗಳಾಯ್ತು, ನಾಲ್ಕನೇ ತಿಂಗಳಿಗೆ ಪ್ರವೇಶ ಆಗ್ತಾ ಇದ್ದೀವಿ. ಗೃಹಲಕ್ಷ್ಮಿ ಅಕೌಂಟ್ಗೆ ಅಂದ್ರೆ ಮಹಿಳೆಯರಿಗೆ ಹಣವನ್ನ ಕೊಡ್ತಾ ಇಲ್ಲ. ಕೇಳಿದ್ರೆ ಹೇಳ್ತಾ ಇದ್ದಾರೆ, ನಾವೇನ್ ಪ್ರತಿ ತಿಂಗಳು ಸಂಬಳದ ರೀತಿನಲ್ಲಿ ಕೊಡ್ಬೇಕಾ, ನಾವು ಆ ಥರ ಸಂಬಳದ ರೀತಿನಲ್ಲಿ ಕೊಡ್ತೀವಿ ಅಂತ ಹೇಳಿ ನಾವು ಪ್ರಣಾಳಿಕೆನಲ್ಲಿ ಹೇಳಿದ್ವಾ ಅಂತ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಅವಾಗೇನು ಪತ್ರಿಕಾಗೋಷ್ಠಿಯಲ್ಲಿ ಪತ್ರಿಕಾಗೋಷ್ಠಿಯನ್ನ ಮಾಡಿ ಪ್ರಣಾಳಿಕೆಯನ್ನ ರಿಲೀಸ್ ಮಾಡಿ ಏನು ಎರಡ್ ಸಾವಿರ ರೂಪಾಯಿ ನಾವು ಪ್ರತಿ ತಿಂಗಳು ಮಹಿಳೆಯರ ಅಕೌಂಟ್ಗೆ ಹಾಕ್ತೀವಿ ಅಂತ ಏನಿದೆ, ಅದರ ತುಣುಕುಗಳು ಎಲ್ಲ ಕಡೆಗಳಲ್ಲಿ ಇದೆ. ಅದಕ್ಕೆ ಕೋಟ್ಯಾಂತರ ಜನ ಮಹಿಳೆಯರಿಗೆ ಈ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ. ಗ್ಯಾರಂಟಿಯನ್ನ ಸುಮ್ಮನೆ ಘೋಷಣೆ ಮಾಡಿದ್ರು, ಆದ್ರೆ ಸರಿಯಾಗಿ ಜಾರಿ ಜಾರಿಗೊಳಿಸ್ತಾ ಇಲ್ಲ. ಆದ್ರೆ ಗ್ಯಾರಂಟಿ ಅನುಷ್ಠಾನ ಸಮಿತಿ ಇದೆಯಲ್ಲ ಕಾಂಗ್ರೆಸ್ನ ಕಾರ್ಯಕರ್ತರದು, ಪ್ರತಿ ಜಿಲ್ಲೆನಲ್ಲಿದೆ. ಆದ್ರೆ ಅವರಿಗೆ ಪ್ರತಿ ತಿಂಗಳು ವೇತನವನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಪ್ರತಿ ತಿಂಗಳು ಏಳು ಕೋಟಿ ರೂಪಾಯಿಗಿಂತ ಹೆಚ್ಚು ಹಣವನ್ನ ಸರ್ಕಾರ ಕಾಂಗ್ರೆಸ್ ಕಾರ್ಯಕರ್ತರಿಗೆ ವೇತನವನ್ನ ಕೊಡ್ತಾ ಇದೆ. ಆದ್ರೆ ಮಹಿಳೆಯರಿಗೆ ಯಾಕೆ ಕೊಡ್ತಾ ಇಲ್ಲ? ಮೊದಲು ಮಹಿಳೆಯರಿಗೆ ಕೊಡ್ಬೇಕು, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಡ್ಬೇಕು. ಇದು ಜನರಿಗೆ ಜನರಿಂದ ಆಯ್ಕೆಯಾಗಿರ್ತಕ್ಕಂಥ ಸರ್ಕಾರನೋ ಬರೀ ಕಾಂಗ್ರೆಸ್ ಕಾರ್ಯಕರ್ತರಿಂದ ಆಯ್ಕೆಯಾಗಿರ್ತಕ್ಕಂಥ ಸರ್ಕಾರನೋ ಅನ್ನೋ ಪ್ರಶ್ನೆಯನ್ನ ನಾನು ಹೇಳ್ತಾ ಇದ್ದಕ್ಕೆ ಹೊರಟಿರ್ತಕ್ಕಂಥದ್ದು.
ಸರ್ಕಾರ ಬೀಜ ಗೊಬ್ಬರಗಳ ಬೆಲೆಯನ್ನು ಹೆಚ್ಚು ಮಾಡಿದೆ ಮತ್ತು ನಾಲ್ಕು ಸಾವಿರ ರೂಪಾಯಿ ರೈತರಿಗೆ ಏನು ಕೊಡ್ತಾ ಇತ್ತು ಅದನ್ನ ರದ್ದು ಮಾಡಿದ್ರಿಂದ ರೈತರು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಜೊತೆನಲ್ಲಿ ಈಗ ಮತ್ತೊಂದನ್ನ ನಿಲ್ಲಿಸಿದ್ದಾರೆ. ರೈತರಿಗೆ ಕೊಡ್ತಾ ಇರುವಂತ ನಾಲ್ಕು ಸಾವಿರ ರದ್ದು ರದ್ದು ಮಾಡಿದ್ದು, ಜೊತೆನಲ್ಲಿ ಈಗ ಜನೌಷಧಿ ಕೇಂದ್ರಗಳನ್ನ ನಿಲ್ಲಿಸಿರೋದು. ಅಂದ್ರೆ ನಾನು ಸರ್ಕಾರಕ್ಕೆ ಪ್ರಶ್ನೆ ಕೇಳ್ತೇನೆ, ಕೇಂದ್ರ ಸರ್ಕಾರದ ಯೋಜನೆಗಳನ್ನ ನೀವು ನಿಲ್ಲಿಸ್ತೀರಾ? ಜನೌಷಧಿ ನಿಲ್ಲಿಸಿದ್ರಿ, ರೈತರಿಗೆ ಕೊಡುವಂತ ನಾಲ್ಕು ಸಾವಿರ ರೂಪಾಯಿ ನಿಲ್ಲಿಸಿದ್ರಿ, ನಾವು ರೈತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ವಿ ಅದನ್ನ ನಿಲ್ಲಿಸಿದ್ರಿ, ನಾವು ರೈತರಿಗೆ ಒಂದು ಹೆಕ್ಟೇರ್ಗೆ ಐನೂರು ರೂಪಾಯಿ ಡೀಸೆಲ್ ಕೊಡ್ತಾ ಇದ್ವಿ ಅದನ್ನ ನಿಲ್ಲಿಸಿದ್ರಿ. ಅಂದ್ರೆ ಒಂದ್ ರೀತಿಯಲ್ಲಿ ಇದು ಕೇಂದ್ರ ಸರ್ಕಾರದ ಯೋಜನೆಗಳನ್ನ ನಿಲ್ಲಿಸ್ತಕ್ಕಂಥದ್ದು. ಏನೇ ಕೇಂದ್ರ ಸರ್ಕಾರದ ಯೋಜನೆಗಳಿರ್ಲಿ, ಅವ್ರು ಹೇಳ್ತಾರೆ ಜನವಿರೋಧಿ ಅಂತ. ಜನೌಷಧಿ ಕೇಂದ್ರ ಏನ್ ವಿರೋಧ ಮಾಡಿದೆ ನಿಮಗೆ? ಜನೌಷಧಿ ಕೇಂದ್ರಗಳನ್ನ ರದ್ದು ಮಾಡೋದಕ್ಕೆ, ಬಂದ್ ಮಾಡೋದಕ್ಕೆ ಕಾರಣ ಏನು? ಇದರಿಂದ ಬಡ ಪೇಷಂಟ್ಗಳಿಗೆ, ಬಡ ಜನರಿಗೆ, ಹಳ್ಳಿಗಾಡು ಪ್ರದೇಶದ ಜನರಿಗೆ ಬಹಳಷ್ಟು ಉಪಯೋಗ ಆಗ್ತಾ ಇತ್ತು. ಯಾಕೆ ನಿಲ್ಸಿದ್ರಿ? ನಾಲ್ಕು ಸಾವಿರ ರೂಪಾಯಿ ರೈತರಿಗೆ ಕೊಡೋದನ್ನ ಯಾಕೆ ನಿಲ್ಸಿದ್ರಿ? ಆದ್ರೆ ನಿಮಗೆ ಏಳು ಕೋಟಿ ರೂಪಾಯಿ ಪ್ರತಿ ತಿಂಗಳು ಕಾರ್ಯಕರ್ತರಿಗೆ ಕೊಡೋದಕ್ಕೆ ದುಡ್ಡಿದೆ, ಬೇರೆದಕ್ಕೆ ದುಡ್ಡಿಲ್ವಾ? ಈ ತರ ಕರ್ನಾಟಕ ರಾಜ್ಯದಲ್ಲಿ ಒಂದು ರೀತಿ ಆ ದರೋಡೆ ಸರ್ಕಾರ ಇದೆ. ಜನಕ್ಕೆ ಉಪಯೋಗ ಆಗ್ತಕ್ಕ.